ಸರ್ವರಿಗೂ ವಿಶ್ವ ಪರಿಸರದ ದಿನಾಚರಣೆಯ ಶುಭಾಶಯಗಳು.
ನಮಸ್ಕಾರ. ನನ್ನ ಹಿತೈಷಿ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಈಗ ವಿಡಿಯೋಕ್ಕೆ ಬರೋಣ ಬನ್ನಿ. ನಾನು ಇಪ್ಪತ್ತು ಲೀಟ್ರು ಪೇಂಟ್ ಬಕೆಟಲ್ಲಿ ಪಿಂಕ್ ಕಲರು ದಾಸವಾಳ ಅದು ಗಿಡ
ದಾಸವಾಳ ಕಡ್ಡಿ ಇಟ್ಟಿದ್ದೆ, ಅದು ಚಿಗುರ ಈಗ ಗಿಡ ದೊಡ್ಡದಾಗಿದೆ.
ಇದು ಒಂದೇ ಒಂದು ಹತ್ರ ನೋಡಿ, ಅದರಲ್ಲಿ ಒಂದು ಮೆಣಸಿನ ಗಿಡನೂ ಹಾಕಿದ್ದೀನಿ. ಯಾಕಂದರೆ ಇದು ದೊಡ್ಡ ಪಾಟಲ್ಲ, ಜಾಸ್ತಿ ಮಣ್ಣಿರುತ್ತೆ. ಅದನ್ನು ಸಹ ಮೆಣಸಿನ್ಕಾಯಿ ಗಿಡನೂ ಸಹ ಚೆನ್ನಾಗಿ ಬೆಳ್ಕೊಳ್ಳುತ್ತೆ ಅಂತ ಹಾಕಿದ್ದೀನಿ. ಅದನ್ನು ಬೆಳ್ಕೊಂಡಿದೆ. ಆ ಹೂವಿನ ಗಿಡನೂ ಚೆನ್ನಾಗೇ ಇದೆ ನೋಡಿ. ಒಂದೇ ಜಾಗದಲ್ಲಿ ನಾಲ್ಕು ನೋಡಿ, ಅದಕ್ಕೆ ವೀಡಿಯೋ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಈ ಕಡೆ ಒಂದು ಇದೆ ನೋಡಿ ಮೇಲ್ಗಡೆ, ಐದು ಆರು, ಅಲ್ಲಿ ಇನ್ನೊಂದು ಹತ್ರ ಇದೆ ನೋಡಿ, ಅಲ್ಲೊಂದು ಆರು, ಒಟ್ಟು ಟೋಟಲಿ ಏಳು ಬಿಟ್ಟಿದೆ ಹೂವಿಂದು.
ನೋಡಿ ಅಲ್ಲೊಂದಿದೆ, ಒಟ್ಟಿಗೆ ಏಳು ಹೋಗ್ಬಿಟ್ಟಿದೆ.
ನೀವು ಥರ ಇದೇ ಥರ ಟೆರೇಸ್ ಗಾರ್ಡನಲ್ಲಿ ಬೆಳೆಸಿ ಅಂತ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು.